ಕಳೆದ ಕ್ಲಾಸ್ನಲ್ಲಿ ನವೋದಯಕ್ಕೆ ಸಂಬಂಧಪಟ್ಟಂತಹ ಹಲವಾರು ಲೆಕ್ಕಗಳನ್ನು ನಾವು ಕಲಿತಾ ಬಂದಿದ್ವಿ. ವಿದ್ಯಾರ್ಥಿಗಳೇ, ನಿಮಗೆ ತಿಳಿದಿರುವಂತೆ ನಾವು ಕಳೆದ ಕ್ಲಾಸ್ನಲ್ಲಿ ಸಾದಾ ಸಂಕಲನ, ಸಾದಾ ವ್ಯವಕಲನ, ಸಾದಾ ಗುಣಾಕಾರ, ಸಾದಾ ಭಾಗಾಕಾರವನ್ನು ಕಲಿತಿದ್ವಿ. ಅದಾದ ನಂತರ ಯಾವುದಪ್ಪ ಅಂತಂದ್ರೆ ದಶಮಾಂಶಗಳ ಸಂಕಲನವನ್ನ ನೋಡಿದ್ವಿ, ದಶಮಾಂಶಗಳ ವ್ಯವಕಲನವನ್ನ ನೋಡಿದ್ವಿ. ಈಗ ಮುಂದುವರೆದ ಕ್ಲಾಸ್ ಯಾವುದಪ್ಪ ಅಂತಂದ್ರೆ ದಶಮಾಂಶಗಳ ಗುಣಾಕಾರ, ಇಂಗ್ಲಿಷ್ನಲ್ಲಿ ಮಲ್ಟಿಪ್ಲಿಕೇಶನ್ ಆಫ್ ಡೆಸಿಮಲ್ಸ್ ಅಂತ ಕರಿತೀವಿ. ನೋಡಿ ವಿದ್ಯಾರ್ಥಿಗಳೇ, ನಾವು ಆ ನವೋದಯ ಅಥವಾ ಇನ್ನಿತರ ಎಕ್ಸಾಮ್ನಲ್ಲಿ ನಾವು ಪಾಸ್ ಆಗ್ಬೇಕಂತಂದ್ರೆ ನಾವು ಮ್ಯಾಥಮೆಟಿಕ್ಸ್ನಲ್ಲಿ ನಾವು ಮೆಜಿಷಿಯನ್ ಆಗಬೇಕು. ಯಾಕಂತಂದ್ರೆ ಮ್ಯಾಥಮೆಟಿಕ್ಸ್ ಏನಪ್ಪಾ ಅಂತಂದ್ರೆ ಪರೀಕ್ಷೆಯಲ್ಲಿ ಬಹು ಮುಖ್ಯವಾದ ಪಾತ್ರವನ್ನ ವಹಿಸುತ್ತೆ. ಹಾಗಾಗಿ ನಾವು ಏನಂದ್ರೆ ಆ ಮ್ಯಾಥಮೆಟಿಕ್ಸ್ನಲ್ಲಿ ಸಂಪೂರ್ಣವಾದ ಕಮಾಂಡ್ ಅನ್ನ ನಾವು ಗಳಿಸ್ಬೇಕಲ್ಲಿ, ಹೌದಾ? ಸಂಪೂರ್ಣವಾದ ಏನಂತಂದ್ರೆ ಒಂದು ಕಾನ್ಸೆಪ್ಟ್ ಅನ್ನ ಅರ್ಥ ಮಾಡ್ಕೊಂತ ನಾವು ಹೋಗ್ಬೇಕು. ಅಂದಾಗ ಮಾತ್ರ ನಾವು ಆ ಒಂದಿಷ್ಟು ಎಕ್ಸಾಮ್ನಲ್ಲಿ ನಾವು ಪಾಸ್ ಆಗಕ್ಕೆ ಸಾಧ್ಯ ಆಗುತ್ತೆ. ಅರ್ಥ ಆಗುತ್ತಾ? ಆಮೇಲೆ ನೋಡ್ರಿ, ಮೆಮೊರಿ ಪವರ್ ಸರ್ ನಮಗೆ ನೆನಪು ಇರೋದಿಲ್ಲ, ಏನ್ ಮಾಡ್ಬೇಕ್ರಿ ಅಂದ್ರೆ ಪ್ರಾಕ್ಟೀಸ್ ಮಾಡ್ತಾ ಹೋಗ್ಬೇಕು, ಹೌದಾ? ನಾವು ಮೀನ್ ತಿಂದ್ರೆ ನಾವು ಆ, ನೆನಪಿನ ಶಕ್ತಿ ಬರುತ್ತೆ, ಹೌದಾ? ನಾವು ಖರ್ಜೂರ ತಿಂದ್ರೆ ನಮ್ಗೆ ನೆನಪಿನ ಶಕ್ತಿ ಬರುತ್ತೆ, ಮತ್ತೆ ತರಕಾರಿ ತಿಂದ್ರೆ ನಮ್ಗೆ ನೆನಪಿನ ಶಕ್ತಿ ಬರುತ್ತೆ. ಹ್ಮ್ ಹ್ಮ್ ಅದೆಲ್ಲ ಶಕ್ತಿ ಬರುತ್ತೆ. ಆದ್ರೆ ನೆನಪಿನ ಶಕ್ತಿ ಬರೋದು ಎಲ್ಲಿ ಗೊತ್ತಾ? ಪ್ರಾಕ್ಟೀಸ್ ಮಾಡಿದಾಗ, ಹೌದಾ? ಕಂಟಿನ್ಯೂಸ್ಲಿ ಗೋ ಆನ್ ಪ್ರಾಕ್ಟೀಸ್. ನಾವು ಪ್ರಾಕ್ಟೀಸ್ ಮಾಡಿದಾಗ ಏನಂತಂದ್ರೆ ನಮಗೆ ನೆನಪಿನ ಶಕ್ತಿ ಬರುತ್ತೆ. ನೀವು ಎಷ್ಟು ಮ್ಯಾಥಮೆಟಿಕ್ಸ್ ಅನ್ನ ನೀವು ಪ್ರಾಕ್ಟೀಸ್ ಮಾಡ್ತೀರಿ ಅಷ್ಟು ನೆನಪಿನ ಶಕ್ತಿ ಏನಂತ ಹೆಚ್ಚಾಗುತ್ತಾ ಹೋಗುತ್ತದೆ. ಹಾಗಾಗಿ ಏನಂತಂದ್ರೆ ನೀವು ಮ್ಯಾಥ್ಸ್ ಪ್ರಾಬ್ಲಮ್ ಅನ್ನ ಸಾಲ್ವ್ ಮಾಡೋದನ್ನ ಕಲಿಬೇಕಾಗತ್ತೆ, ಪ್ರತಿದಿನ ಪ್ರಾಕ್ಟೀಸ್ ಮಾಡ್ಬೇಕಾಗತ್ತೆ. ಅಂದಾಗ ಮಾತ್ರ ನಾವು ಯಾವುದೇ ಎಕ್ಸಾಮ್ ಅನ್ನ ನಾವು ಪಾಸ್ ಆಗಲು ಸಾಧ್ಯವಾಗುತ್ತೆ. ಅರ್ಥ ಆಗುತ್ತೆ ಎಲ್ಲರಿಗೂ? ಹಾ, ಹಾಗಾದ್ರೆ ಈ ದಶಮಾಂಶಗಳ ಗುಣಾಕಾರವನ್ನ ಯಾವ ರೀತಿ ಪರೀಕ್ಷೆಯಲ್ಲಿ ಕೊಟ್ಟಿರ್ತಾರೆ ಮತ್ತು ಯಾವ ರೀತಿಯಾಗಿ ನಾವು ಒಂದು ಬಿಡಿಸ್ಬೇಕು ಅನ್ನೋದನ್ನ ಇವತ್ತಿನ ಕ್ಲಾಸಸ್ ಅಲ್ಲಿ ನಾವು ತಿಳಿತಾ ಹೋಗೋಣ. ಅರ್ಥ ಆಗುತ್ತೆ ಎಲ್ಲರಿಗೂ? ಹ್ಮ್ ಬರ್ರಿ ಹಾಗಾದ್ರೆ ನೋಡೋಣ. ನೋಡಿ, ಇಲ್ಲಿ ಒಂದನೇ ಲೆಕ್ಕದಲ್ಲಿ ನೋಡ್ರಿ, ಸೊನ್ನೆ ಪಾಯಿಂಟ್ ಎರಡು ಇಂಟು ಸೊನ್ನೆ ಪಾಯಿಂಟ್ ಎರಡು ಇದೆ. ಅರ್ಥ ಆಗತ್ತಾ? ಅಂದ್ರೆ ದಶಮಾಂಶಗಳ ಗುಣಾಕಾರದಲ್ಲಿ ದಶಮಾಂಶ ಬಿಂದು ಬರುತ್ತೆ, ಹೌದಾ? ಈಗ ಏನ್ ಮಾಡೋಣಪ್ಪ ಅಂದ್ರೆ ಮೊದಲನೇ ಲೆಕ್ಕದಲ್ಲಿ ಬಿಂದು ಇಲ್ಲ ಅಂತ ಅಂದ್ರೆ ಪಾಯಿಂಟ್ ಇಲ್ಲ ಅಂತ ಗುಣಿಸಿ ನಾನು. ಪಾಯಿಂಟ್ ಇಲ್ಲ ಅಂತ ಗುಣಿಸಿ ಅಂದಾಗ ನೋಡ್ರಿ ಏನಾಗುತ್ತೆ, ಎರಡು ಇಂಟು ಎರಡು ಏನಾಗುತ್ತೆ ನೋಡ್ರಿ, ಎರಡು ಇಂಟು ಎರಡು is equal to ಎಷ್ಟಾಯ್ತು?
ನಾಲ್ಕು. ನಾಲ್ಕು.
ನಾಲ್ಕು. ಒಂದ್ ಸ್ವಲ್ಪ ಪ್ಲೇಸ್ ಬಿಟ್ಟು ಬರ್ಕೊಳ್ರಿ, ಯಾಕಂದ್ರೆ ಮನಿ ಸರ್ಚ್ ಪಾಯಿಂಟ್ ಕೊಡ್ಬೇಕಾಗುತ್ತೆ, ಹೌದಾ? ಪಾಯಿಂಟ್ ಇಲ್ಲ ಅಂತಂದು ಗುಣಿಸಿದ್ವಿ. ಇದು ಮೊದಲನೇ ಸ್ಟೆಪ್. ಎರಡನೇ ಸ್ಟೆಪ್ ಏನಂತಂದ್ರೆ ಪಾಯಿಂಟ್ ಆದ್ಮೇಲೆ ನೋಡ್ರಿ, ಈ ಸಂಖ್ಯೆಯಲ್ಲಿ ಪಾಯಿಂಟ್ ಆದ್ಮೇಲೆ ಎಷ್ಟು ಮನಿ ಅದಾವು, ಈ ಸಂಖ್ಯೆಯಲ್ಲಿ ಪಾಯಿಂಟ್ ಆದ್ಮೇಲೆ ಎಷ್ಟು ಮನಿ ಅದಾವ ಅನ್ನೋದನ್ನ ಕೌಂಟ್ ಮಾಡ್ಬೇಕು. ಇದು ಎರಡನೇ ಸ್ಟೆಪ್.
ಅರ್ಥ ಆಗುತ್ತಾ? ನೋಡ್ರಿ, ಇಲ್ಲಿ ಪಾಯಿಂಟ್ ಆದ್ಮೇಲೆ ಇಲ್ಲಿ ಒಂದ್ ಮನಿ ಬಿಟ್ಟೈತಿ, ಪಾಯಿಂಟ್ ಆದ್ಮೇಲೆ ಇಲ್ಲಿ ಒಂದ್ ಮನಿ ಬಿಟ್ಟೈತಿ. ಅಂದ್ರೆ ಇಲ್ಲಿ ಗುಣಾಕಾರ ಅಂದ್ರೆ ದಶಮಾಂಶಗಳ ಗುಣಾಕಾರದಲ್ಲಿ ನಾವು ಪಾಯಿಂಟ್ಗಳನ್ನ ಪ್ಲಸ್ ಮಾಡ್ಕೋಬೇಕು, ಅಂದ್ರ ಮನೆಗಳನ್ನ ಪ್ಲಸ್ ಮಾಡ್ಕೋಬೇಕು. ಇಲ್ಲಿ ಒಂದ್ ಮನಿ ಬಿಟ್ಟು ಪಾಯಿಂಟ್ ಇದೆ, ಇಲ್ಲಿ ಒಂದ್ ಮನಿ ಬಿಟ್ಟು ಪಾಯಿಂಟ್ ಇದೆ, ಹೌದಾ? ಒಂದು ಪ್ಲಸ್ ಒಂದ್ ಎಷ್ಟು? ಎರಡು. ಎಷ್ಟು? ಎರಡು. ಅಂದ್ರೆ ಉತ್ತರಕ್ಕ ಎರಡು ಮನಿ ಬಿಟ್ಟು ಪಾಯಿಂಟ್ ಕೊಡ್ಬೇಕು, ಅರ್ಥ? ಆಲ್ರೆಡಿ ಎಷ್ಟು ಮನಿ ಬಂದಿದೆ? ಒಂದ್ ಮನಿ ಬಂದಿದೆ. ಅಂದ್ರೆ ಇನ್ನು ಎಷ್ಟು ಮನಿ ಬೇಕು? ಒಂದ್ ಮನಿ. ಅದು ಸೊನ್ನೆ ಅಂತ ತಗೋಬೇಕು, ಹೌದಾ? ಸಂಖ್ಯೆಯ ಎಡಭಾಗದಲ್ಲಿ ತಗೋಬೇಕು, ಬಲಭಾಗದಲ್ಲಿ ಅಲ್ಲ, ಹೌದಾ? ಎರಡು ಮನಿ ಬಿಟ್ಟು ಪಾಯಿಂಟ್ ಕೊಡ್ಬೇಕು. ನೋಡ್ರಿ, ಎರಡು ಮನಿ ಬಿಟ್ಟು ಪಾಯಿಂಟ್ ಕೊಟ್ರೆ ಏನಾಗುತ್ತಾ? ಸೊನ್ನೆ ಪಾಯಿಂಟ್ ಸೊನ್ನೆ ನಾಲ್ಕು, ಹೌದಾ? ಅಂದ್ರೆ ಸೊನ್ನೆ ಪಾಯಿಂಟ್ ಎರಡು ಇಂಟು ಸೊನ್ನೆ ಪಾಯಿಂಟ್ ಎರಡರ ಗುಣಲಬ್ಧ ಅಂದ್ರೆ ಗುಣಾಕಾರ, ಗುಣಲಬ್ಧ ಎಷ್ಟಾಗುತ್ತೆ? ಸೊನ್ನೆ ಪಾಯಿಂಟ್ ಸೊನ್ನೆ ನಾಲ್ಕು. ಎಷ್ಟು ಜನಕ್ಕೆ ಅರ್ಥ ಆಯ್ತು? ಹಾ, ಮೊದಲನೇ ಸ್ಟೆಪ್ ಏನಂದ್ವಿ? ಪಾಯಿಂಟ್ ಇಲ್ಲ ಅಂತ ಗುಣಿಸ್ಕೊಂಡ್ವಿ. ಎರಡು ಇಂಟು ಎರಡು ಸಾದಾ ಗುಣಾಕಾರ ಮಾಡ್ಕೊಂಡ್ರಿ, ನಾಲ್ಕಾಯ್ತಾ? ಹಾ, ಎರಡನೇ ಸ್ಟೆಪ್ ಏನಂತಂದ್ರಿ, ಮ ನೋಡ್ರಿ, ಇಲ್ಲಿ ಪಾಯಿಂಟ್ ಆದ್ಮೇಲೆ ಮನೆಗಳು ಎಷ್ಟದ ಅನ್ನೋದು ಕೌಂಟ್ ಮಾಡ್ಬೇಕು. ಇಲ್ಲಿ ಒಂದ್ ಮನೆ ಬಿಟ್ಟು ಪಾಯಿಂಟ್ ಇದೆ, ಇಲ್ಲಿ ಒಂದ್ ಮನೆ ಬಿಟ್ಟು ಪಾಯಿಂಟ್ ಇದೆ, ಅಲ್ಲಿ ಪ್ಲಸ್ ಮಾಡ್ಕೋಬೇಕು, ಎರಡು ಮನೆ ಅದು. ಅಂದ್ರೆ ಉತ್ತರಕ್ಕ ಎರಡು ಮನೆ ಬಿಟ್ಟು ಪಾಯಿಂಟ್ ಕೊಡ್ಬೇಕು. ಅಂದ್ರ ಒಂದ್ ಮನೆ ಬಂದಿದೆ, ಇನ್ನೊಂದ್ ಮನೆ ಬಂದಿಲ್ಲ, ಇಲ್ಲ, ಅದಕ್ಕೆ ಏನ್ ಮಾಡಿ ನಾವು ಸೊನ್ನೆಯನ್ನು ಕೊಟ್ವಿ, ಪಾಯಿಂಟ್ ಕೊಟ್ಟು ಸೊನ್ನೆಯನ್ನು ಕೊಟ್ವಿ. ಉತ್ತರ ಏನಾಯ್ತು? ಸೊನ್ನೆ ಪಾಯಿಂಟ್ ಸೊನ್ನೆ ನಾಲ್ಕು. ಈ ರೀತಿಯಾದಂತಹ ಶಾರ್ಟ್ ಟ್ರಿಕ್ಸ್ ಅನ್ನ ನಾವು ಕಲ್ತಿದ್ದೆ ಅಂತಂದ್ರೆ ನಾವು ಯಾವುದೇ ಎಕ್ಸಾಮ್ ನಲ್ಲಿ ನಾವು ಏನಂತಂದ್ರೆ ಈಸಿಯಾಗಿ ನಾವು ಪ್ರಾಬ್ಲಮ್ಸ್ ಅನ್ನ ಸಾಲ್ವ್ ಮಾಡ್ಬೋದು. ಅರ್ಥ ಆಗುತ್ತಾ? ಈಗ ಎರಡನೇ ಲೆಕ್ಕವನ್ನ ನೋಡ್ತಾ ಹೋಗೋಣ. ಹಾ, ನೋಡ್ರಿ, ಈಗ ಇಲ್ಲಿ ಸೊನ್ನೆ ಪಾಯಿಂಟ್ ಸೊನ್ನೆ ಎರಡು ಇದೆ, ಇಂಟು ಸೊನ್ನೆ ಪಾಯಿಂಟ್ ನಾಲ್ಕು ಇದೆ, ಇಂಟು ಸೊನ್ನೆ ಪಾಯಿಂಟ್ ಮೂರು ಇದೆ, ಹೌದಾ? ಈಗ ಏನು ಫಸ್ಟ್ನೇ ಸ್ಟೆಪ್ ಏನಂತೇಳಿ ನಾನು ಪಾಯಿಂಟ್ ಇಲ್ಲ ಅಂತ ಗುಣಿಸ್ರಿ. ಹಾ, ನೋಡ್ರಿ, ಈಗ ಎರಡ ನಾಲ್ಕಲೆ, ಹೌದಾ?
ಎಂಟು.
ಎಂಟ ಮೂರ್ಲೆ,
ಇಪ್ಪತ್ನಾಲ್ಕು.
ಎಂಟ ಮೂರ್ಲೆ ಎಷ್ಟು?
ಇಪ್ಪತ್ನಾಲ್ಕು.
ಇಪ್ಪತ್ನಾಲ್ಕು. ಒಂದನೇ ಸ್ಟೆಪ್ ಇದು, ಪಾಯಿಂಟ್ ಇಲ್ಲ ಅಂತ ಗುಣಿಸ್ಕೊಂಡ್ಬಿಡ್ಬೇಕು, ಒಂದನೇ ಸ್ಟೆಪ್. ಎರಡನೇ ಸ್ಟೆಪ್ ಏನಂದ್ರೆ ಪಾಯಿಂಟ್ ಆದ್ಮೇಲೆ ಮನೆಗಳು ಎಷ್ಟದ ನೋಡ್ಕೋಬೇಕು ಬಲಭಾಗದಲ್ಲಿ, ಹೌದಾ? ನೋಡ್ರಿ, ಇಲ್ಲಿ ಎರಡು ಮನೆ ಇದಾವೆ, ಎರಡು ಮನೆ ಪ್ಲಸ್ ಒಂದ್ ಮನೆ ಎಷ್ಟು? ಮೂರು ಮನೆ. ಮೂರು ಮನೆ ಪ್ಲಸ್ ಒಂದ್ ಮನೆ ಎಷ್ಟು? ನಾಲ್ಕು ಮನೆ. ಕೂಡ್ಸ್ಕೋಬೇಕಂತೇಳಿ ನಾನು ಎಲ್ಲಿ ದಶಮಾಂಶಗಳ ಗುಣಾಕಾರ ಬಂದಾಗ ಪಾಯಿಂಟ್ ಆದ್ಮೇಲೆ ಮನೆಗಳನ್ನ ಕೂಡಿಸಿಕೊಳ್ಬೇಕು. ಎಷ್ಟು ಮನೆ ಅದು? ಎರಡು ಮೂರು, ಎರಡು ಒಂದು ಮೂರು, ಮೂರು ಒಂದು ನಾಲ್ಕು. ಅಂದ್ರೆ ಉತ್ತರಕ್ಕೆ ಎಷ್ಟು ಮನೆ ಬಿಟ್ಟು ಪಾಯಿಂಟ್ ಕೊಡ್ಬೇಕು ನಾವು? ನಾಲ್ಕು ಮನೆ. ಎಷ್ಟು ಮನೆ ಬಂದಾವ ಆಲ್ರೆಡಿ? ಎರಡು ಮನೆ. ಹಾ, ಇನ್ನು ಎರಡು ಮನೆಗಳನ್ನ ನಾವೇನ್ ಮಾಡ್ಬೇಕು? ಸೊನ್ನೆ ಸೊನ್ನೆ ಪಾಯಿಂಟ್ ಸೊನ್ನೆ ಅಂದ್ರೆ ಸೊನ್ನೆ ಪಾಯಿಂಟ್ ಸೊನ್ನೆ ಸೊನ್ನೆ ಎರಡು ನಾಲ್ಕು. ಅಂದ್ರೆ ಇವು ಮೂರರ ಗುಣಲಬ್ಧ ಎಷ್ಟಾಯ್ತು? ಸೊನ್ನೆ ಪಾಯಿಂಟ್ ಸೊನ್ನೆ ಸೊನ್ನೆ ಎರಡು ನಾಲ್ಕು. ಈ ರೀತಿಯಾಗಿ ನಾವು ಏನಂತಂದ್ರೆ ಲೆಕ್ಕಗಳನ್ನ ಮಾಡ್ತಾ ಹೋಗ್ಬೇಕು, ಓಕೆನಾ? ನೆಕ್ಸ್ಟ್ ಮೂರನೇ ಲೆಕ್ಕ ನೋಡೋಣ.
ಸೊನ್ನೆ ಪಾಯಿಂಟ್ ಒಂದು ಇಂಟು ಸೊನ್ನೆ ಪಾಯಿಂಟ್ ಸೊನ್ನೆ ಸೊನ್ನೆ ಎರಡು ಇಂಟು ಸೊನ್ನೆ ಪಾಯಿಂಟ್ ನಾಲ್ಕು ಇಂಟು ಎರಡು ಇದೆ. ನೋಡೋಣ ಈಗ. ಪಾಯಿಂಟ್ ಇಲ್ಲ ಅಂತ ತಗೋಬೇಕು. ಫಸ್ಟ್ನೇ ಪಾಯಿಂಟ್ ಏನೋ ಪಾಯಿಂಟ್ ಇಲ್ಲ ಅಂತ. ಹಾ, ಒಂದ ಎಳ್ಳೆ ಎರಡು, ಎರಡ ನಾಲ್ಕಲೆ ಎಂಟು, ಎಂಟ ಎಳ್ಳೆ ಹದಿನಾರು.
ಎಂಟು. ಹದಿನಾರು.
ಹದಿನಾರು ಬರೀತೀರಾ? ಹದಿನಾರು ಬರೀ. ಪಾಯಿಂಟ್ ಇಲ್ಲ ಅಂತ ತಗೊಂಡೆ ನಾನೀಗ ಫಸ್ಟ್ನೇ ಸ್ಟೆಪ್. ಎರಡನೇ ಸ್ಟೆಪ್ ಪಾಯಿಂಟ್ ಆದ್ಮೇಲೆ ಮನೆಗಳೇನು ಎಷ್ಟದಾವ ನೋಡ್ಕೋಬೇಕು. ಹಾ, ಇಲ್ಲಿ ನೋಡ್ರಿ, ಒಂದು ಮನೆ ಬಿಟ್ಟು ಪಾಯಿಂಟ್ ಇದೆ, ಇಲ್ಲಿ ಮೂರು ಮನೆ ಬಿಟ್ಟು ಪಾಯಿಂಟ್ ಇದೆ. ಒಂದು ಮೂರು ಎಷ್ಟಾತು?
ನಾಲ್ಕು.
ನಾಲ್ಕು ಒಂದು.
ಐದು.
ಹಾ, ಅಂದ್ರೆ ಉತ್ತರಕ್ಕೆ ಎಷ್ಟು ಮನೆ ಬಿಟ್ಟು ಪಾಯಿಂಟ್ ಕೊಡ್ಬೇಕು? ಐದು ಮನೆ.
ಐದು.
ಎಷ್ಟು ಮನೆ ಬಂದಾವು?
ಎರಡು ಮನೆ.
ಹಾ, ಅಂದ್ರೆ ಒಂದು ಎರಡು ಮೂರು ನಾಲ್ಕು ಐದು ಪಾಯಿಂಟ್ ಸೊನ್ನೆ. ಅಂದ್ರೆ ಈ ಅಷ್ಟರ ಗುಣಲಬ್ಧ ಯಾವ್ದಪ್ಪ ಅಂದ್ರೆ ಸೊನ್ನೆ ಪಾಯಿಂಟ್ ಸೊನ್ನೆ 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 ಒಂದು ಆರು. ಈ ರೀತಿಯಾಗಿ ಓದ್ಬೇಕದನ್ನ. ಅರ್ಥ ಆಗುತ್ತಾ ಎಲ್ಲರಿಗೆ? ಹಾ, ನೆಕ್ಸ್ಟ್ ಈಗ ನಾಲ್ಕನೇ ಪ್ರಾಬ್ಲಮ್ ಅಂತ ನೋಡೋಣ. ಹಾ, ನೋಡ್ರಿ, ಸೊನ್ನೆ ಪಾಯಿಂಟ್ ಸೊನ್ನೆ ಎರಡು ಸೊನ್ನೆ ಇಂಟು ಸೊನ್ನೆ ಪಾಯಿಂಟ್ ನಾಲ್ಕು ಇದೆ. ಹಾ, ನೋಡ್ರಿ, ಇಲ್ಲಿ ಒಂದು ಟ್ರಿಕ್ಸ್ ಇದೆ. ಇಲ್ಲಿ ನೋಡ್ರಿ, ಈ ಪ್ರಾಬ್ಲಮ್ ಅಲ್ಲಿ ಬಂದಾಗ ನೋಡ್ರಿ, ಇಲ್ಲಿ ಸೊನ್ನೆ ಪಾಯಿಂಟ್ ಸೊನ್ನೆ ಎರಡು ಸೊನ್ನೆ ಇದೆ. ಅಂದ್ರೆ ಸಂಖ್ಯೆ ಆದ್ಮೇಲೆ ಸೊನ್ನೆಗಳು ಬಂದಾಗ ಏನ್ ಮಾಡ್ಬೇಕು ಅನ್ನೋದನ್ನ ನೋಡ್ಬೇಕಿಲ್ಲ, ಹೌದಾ? ಇಲ್ಲಿ ಏನ್ ಮಾಡ್ಬೇಕು? ಈ ಸ್ಟೆಪ್ ಅಲ್ಲಿ ಪಾಯಿಂಟ್ ಇಲ್ಲ ಸೊನ್ನೆ ಇಲ್ಲ ಅಂತ ತಗೋಬೇಕು, ಗುಣಿಸ್ಬೇಕು. ಪಾಯಿಂಟ್ ಇಲ್ಲ ಸೊನ್ನೆ ಇಲ್ಲ, ಯಾಕಂದ್ರೆ ಇಪ್ಪತ್ತರ ಬಗ್ಗೆ ಎಲ್ಲರಿಗೂ ಬರಲ್ಲ, ಅದಕ್ಕೋಸ್ಕರ. ಬರೀ ಪಾಯಿಂಟ್ ಇಲ್ಲ ಅಂದ್ರೆ ಇಪ್ಪತ್ತಾಗುತ್ತೆ, ಇದು ಪಾಯಿಂಟ್ ಇಲ್ಲ ಅಂತಂದ್ರೆ ಇಪ್ಪತ್ತಾಗ್ಬಿಡುತ್ತೆ. ಈಗ ಪಾಯಿಂಟ್ ಇಲ್ಲ ಸೊನ್ನೆ ಇಲ್ಲ ಅಂದ್ರೆ ಎಷ್ಟಾಗ್ತದೆ? ಬರೀ ಎರಡಾತು. ಹಾ, ಎರಡ ನಾಲ್ಕಲೆ ಎಂಟು, ಮುಂದ ಒಂದ್ ಸೊನ್ನೆ ಅನ್ಬೇಕು, ಯಾಕಂದ್ರೆ ಈ ಸೊನ್ನೆ ತಗೋಬೇಕು ನಾವು ಕೌಂಟಿಗೆ.
ಎಂಟು.
ಎಷ್ಟು ಜನಕ್ಕೆ ಅರ್ಥ ಆಯ್ತು? Very good. ಹಾ, ಈಗ ಎಷ್ಟು ಮನಿ ಬಿಟ್ಟು ಪಾಯಿಂಟ್ ಕೊಡ್ಬೇಕು ನೋಡ್ರಿ, ಒಂದು ಎರಡು ಮೂರು, ಇದು ಒಂದು ನಾಲ್ಕು. ಎಷ್ಟು ಮನಿ ಬಂದಾವು? ಎರಡು ಮನಿ. ಇಷ್ಟು ಇನ್ನು ಎಷ್ಟು ಮನಿ ಬೇಕು? ಎರಡು ಮನಿ.
ಎರಡು ಮನೆ.
ಸೊನ್ನೆ ಸೊನ್ನೆ ಪಾಯಿಂಟ್ ಸೊನ್ನೆ. ಹಾ, ಉತ್ತರ ಏನಾಗುತ್ತೆ ನೋಡ್ರಿ, ಇದು ಸೊನ್ನೆ ಪಾಯಿಂಟ್ ಸೊನ್ನೆ ಸೊನ್ನೆ ಎಂಟು ಸೊನ್ನೆ.
ಸೊನ್ನೆ ಸೊನ್ನೆ ಎಂಟು ಸೊನ್ನೆ.
ಎಷ್ಟು ಜನಕ್ಕೆ ಅರ್ಥ ಆಯ್ತು? Very good. Next ಇದೊಂದು ನೋಡೋಣ ಈಗ. ಹಾ, ನೋಡ್ರಿ, ಈಗ ಈ ಸೊನ್ನೆ ಇಲ್ಲ, ಈ ಸೊನ್ನೆಗಳಿಲ್ಲ ಮತ್ತು ಪಾಯಿಂಟ್ ಇಲ್ಲ ಅಂತ ಗುಣಿಸ್ಕೋಬೇಕೀಗ. ಹಾ, ನಾಲ್ಕ ನಾಲ್ಕಲೆ ಹದಿನಾರು, ನಾಲ್ಕಲೆ ಅರವತ್ನಾಲ್ಕು.
ಹದಿನಾರು. ಅರವತ್ನಾಲ್ಕು.
ಸ್ವಲ್ಪ ಪ್ಲೇಸ್ ಬಿಟ್ಟು ಬರ್ಕೊಳ್ರಿ, ಓಕೆನಾ? ಈಗ ಸಂಖ್ಯೆ ಆದ್ಮೇಲೆ ಸೊನ್ನೆಗಳದಾವಲ್ಲ, ಒಂದು ಎರಡು, ಈ ಎರಡು ಸೊನ್ನೆಗಳನ್ನ ಏನ್ ಮಾಡ್ರಿ, ಆ ಸಂಖ್ಯೆಗಳ ಮುಂದೆ ಬರ್ಕೊಂಬಿಡ್ರಿ. ಯಾಕಪ್ಪ ಅಂತಂದ್ರೆ ನಾವ್ ಇಲ್ಲಿ ನಲವತ್ತರ ಮಗ್ಗಿ ಬರೋದಿಲ್ಲ ನಮಗ, ಅದಕ್ಕೋಸ್ಕರ ಏನ್ ಮಾಡಿದ್ ನಾನು, ಈ ಸೊನ್ನೆ ಇಲ್ಲ ಮತ್ತು ಪಾಯಿಂಟ್ ಇಲ್ಲ ಅಂತ ಗುಣಿಸ್ಕೊಂಡು ಆ ಸಂಖ್ಯೆಗಳ ಮುಂದೆ ಏನು ಸೊನ್ನೆಗಳದಾವಲ್ಲ ಆ ಉತ್ತರಕ್ಕ ನಾನು ಸೊನ್ನೆ ಕೊಟ್ಬಿಟ್ಟೆ. ಅರ್ಥ ಆಗುತ್ತೆ ಎಲ್ಲರಿಗೂ? ಹಾ, ಇಂಪಾರ್ಟೆಂಟ್ ಇದು. ಹಾ, ಈಗ ನೋಡ್ರಿ, ಇಲ್ಲಿ ಮೂರು ಮನೆ ಬಿಟ್ಟು ಪಾಯಿಂಟ್ ಇದೆ, ಇಲ್ಲಿ ಎರಡು ಮನೆ ಬಿಟ್ಟು ಪಾಯಿಂಟ್ ಇದೆ. ಎಷ್ಟು ಮನೆ ಅದು? ಐದ್ ಮನೆ.
ಐದು.
ಐದ್ ಮನೆ ಬಿಟ್ಟು ಪಾಯಿಂಟ್ ಕೊಡ್ಬೇಕು. ಎಷ್ಟು ಮನೆ ಬಂದವು? ನಾಲ್ಕು ಮನೆ.
ನಾಲ್ಕು.
ಇನ್ನು ಎಷ್ಟು ಮನೆ ಬೇಕು?
ಒಂದು ಮನೆ.
ಒಂದ್ ಮನೆ ಬೇಕು. ಅಂದ್ರೆ ಪಾಯಿಂಟ್ ಸೊನ್ನೆ ಸೊನ್ನೆ ಪಾಯಿಂಟ್ ಸೊನ್ನೆ ಆರು ನಾಲ್ಕು ಸೊನ್ನೆ ಸೊನ್ನೆ. ಹಾ, ನೆಕ್ಸ್ಟ್ ಈಗ ಆರನೇ ಲೆಕ್ಕ ನೋಡೋಣ.
ಹ್ಮ್ ನೋಡ್ರಿ, ಈಗ ಐದು ಇಂಟು ಒಂದು ಪಾಯಿಂಟ್ ಎರಡು ಸೊನ್ನೆ ಇದೆ. ಅರ್ಥ ಆಗುತ್ತಾ ಎಲ್ಲರಿಗೂ? ಈಗ ಪಾಯಿಂಟ್ ಇಲ್ಲ ಸೊನ್ನೆ ಇಲ್ಲ ಅಂತ ಹೇಳ್ಬಿಡ್ರಿ. ಪಾಯಿಂಟ್ ಇಲ್ಲ ಸೊನ್ನೆ ಇಲ್ಲ ಅಂದಾಗ ಎಷ್ಟಾಗುತ್ತೆ? ಇದು ಹನ್ನೆರಡು ಆಗುತ್ತಾ, ಇದು ಐದು ಆಗುತ್ತಾ? ಹನ್ನೆರಡು ಐದ್ಲೆ ಅರವತ್ತು, ಅರವತ್ತು ಮುಂದ ಒಂದ್ ಸೊನ್ನೆ, ಹೌದಿಲ್ಲ?
ಅರವತ್ತು.
ಈ ಸೊನ್ನೆ ಕೊಡ್ಬೇಕು ನಾವು. ಎಷ್ಟು ಮನಿ ಬಿಟ್ಟು ಪಾಯಿಂಟ್ ಕೊಡ್ಬೇಕು? ಎರಡು ಮನಿ ಬಿಟ್ಟು ಪಾಯಿಂಟ್. ಎರಡು ಮನಿ ಬಿಟ್ಟು ಪಾಯಿಂಟ್ ಕೊಟ್ರೆ ಎಷ್ಟು ಬಂತು?
ಆರು
ಆರು. ಎರಡು ಮನಿ ಬಿಟ್ಟು ಪಾಯಿಂಟ್ ಪಾಯಿಂಟ್ ಕೊಟ್ರೆ ಎಷ್ಟಾಯ್ತು? ಆರು.
ಆರು
ಅಂದ್ರೆ is equal to ಎಷ್ಟು? ಆರು ಅಷ್ಟೇ. ಆರು ಪಾಯಿಂಟ್ ಸೊನ್ನೆ ಸೊನ್ನೆ ಅಂದ್ರು ಅಷ್ಟ, ಆರು ಅಂದ್ರೆ ಅಷ್ಟ. ಅರ್ಥ ಆಗುತ್ತೆ ಎಲ್ಲರಿಗೂ? ನೆಕ್ಸ್ಟ್ ಇನ್ನೊಂದು ಲೆಕ್ಕ ನೋಡೋಣ, ಎರಡನೇ ಲೆಕ್ಕ. ನೋಡ್ರಿ, ಈಗ ಒಂದು ಪಾಯಿಂಟ್ ಮೂರು ಇಂಟು ಸೊನ್ನೆ ಪಾಯಿಂಟ್ ಒಂದು ಮೂರು ಸೊನ್ನೆ ಇದೆ, ಹೌದಾ? ಈಗ ಸೊನ್ನೆ ಇಲ್ಲ ಪಾಯಿಂಟ್ ಇಲ್ಲ ಅಂತ ತಗೊಳ್ರಿ. ಈಗ ಫಸ್ಟ್ನೇ ಸ್ಟೆಪ್. ಹಾ, ಈಗ ಹದಿಮೂರರ ವರ್ಗ ಗೊತ್ತಾಯ್ತು ನಿಮ್ಗೆ. ಹದಿಮೂರರ ವರ್ಗ ಎಷ್ಟು? ಹದಿಮೂರು ಹದಿಮೂರ್ಲೆ ನೂರ ಅರವತ್ ನೂರ ಅರವತ್ತೊಂಬತ್ತು, ಹೌದಾ?
ಅರವತ್ತೊಂಬತ್ತು.
ಮುಂದ ಒಂದು ಸೊನ್ನೆ, ಹೌದಿಲ್ಲ? ಈ ಸೊನ್ನೆ ತಗೋಬೇಕು ನಾವು. ಎಷ್ಟು ಮನಿ ಬಿಟ್ಟು ಪಾಯಿಂಟ್ ಕೊಡಬೇಕು? ಮೂರು ಪ್ಲಸ್ ಒಂದು ನಾಲ್ಕು, ಒಂದು ಎರಡು ಮೂರು ನಾಲ್ಕು ಪಾಯಿಂಟ್ ಸೊನ್ನೆ. ಹಾ, ಉತ್ತರ ಏನಾಯ್ತು? ಸೊನ್ನೆ ಪಾಯಿಂಟ್ ಒಂದು ಆರು ಒಂಬತ್ತು ಸೊನ್ನೆ.
ಒಂದು ಆರು ಒಂಬತ್ತು ಸೊನ್ನೆ.
ಅರ್ಥ ಆಗುತ್ತೆ ಎಲ್ಲರಿಗೂ? ಈ ರೀತಿಯಾದಂತಹ ಗುಣಾಕಾರ ಅಂದ್ರೆ ದಶಮಾಂಶಗಳ ಗುಣಾಕಾರ ಲೆಕ್ಕವನ್ನ ನಾವು ಮಾಡ್ತಾ ಹೋಗ್ತೀವಿ. ಹಾಗಾದ್ರೆ ಸರ್, ಈ ದೊಡ್ಡ ಅಂಕಿ ಸಂಖ್ಯೆಗಳು ಬಂದಾಗ ಯಾವ ರೀತಿ ಮಾಡ್ಬೇಕ್ರಿ ಅಂದಾಗ ಅದಕ್ಕೊಂದು ಟ್ರಿಕ್ಸ್ ಇದೆ, ಅದನ್ನೊಂದು ಹೇಳ್ಬಿಡ್ಲ ಈಗ? ಹ್ಮ್ ನೋಡನ್ರ? ಹಾ ನೋಡ್ರಿ, ಈಗ ಅದನ್ನೊಂದು ಲೆಕ್ಕವನ್ನ ಹೇಳ್ಬಿಡ್ತೀನಿ. ಹ್ಮ್ ನೋಡ್ರಿ, ಈಗ ನಾನೊಂದು ಲೆಕ್ಕ ತಗೊಂತೀನಿ ಈಗ, ಹೌದಾ? ಹಾ, ಎಷ್ಟೈತೆ ಅದು ನೋಡ್ರಿ, ಎರಡು ಪಾಯಿಂಟ್ ಮೂರು ನಾಲ್ಕು ಇಂಟು ಹಾ ಮೂರು ಪಾಯಿಂಟ್ ಎರಡು, ಹೌದಾ?
ಪಾಯಿಂಟ್ ಮೂರು ನಾಲ್ಕು ಇಂಟು ಮೂರು ಪಾಯಿಂಟ್ ಎರಡು.
ಈ ರೀತಿಯಾದ ದೊಡ್ಡ ದೊಡ್ಡ ಅಂಕಿ ಸಂಖ್ಯೆಗಳನ್ನ ಕೊಟ್ಟಾಗ ಯಾವ ರೀತಿ ಲೆಕ್ಕವನ್ನ ಮಾಡ್ಬೇಕು ಅನ್ನೋದನ್ನ ಇಲ್ಲಿ ನೋಡೋಣ. ಹಾ, ಈಗ ನೋಡ್ರಿ, ಈಗ ನಮ್ಗೆ ಮೂವತ್ತೆರಡರ ಮಗ್ಗಿ ಬರಲ್ಲ. ಮೂವತ್ತೆರಡರ ಮಗ್ಗಿ ಬರಲ್ಲ ಅಂದ್ರೆ ನಾವು ಪಾಯಿಂಟ್ ಇಲ್ಲ ಅಂತ ಸಾದಾ ಗುಣಾಕಾರ ಮಾಡ್ಕೊಂಬಿಡೋದು. ನೋಡ್ರಿ, ಈಗ ಮೂರು ಸಾರಿ ಎಷ್ಟು ಎರಡು ಮೂರು ನಾಲ್ಕು ಇಂಟು ಮೂರು ಎರಡು, ಓಕೆನಾ? ಎಷ್ಟು ಜನಕ್ಕೆ ಅರ್ಥ ಆಗುತ್ತಾ? ಹಾ, ಈಗ ಬಿಡಿ ಸ್ಥಾನದಿಂದ ನಾವು ಲೆಕ್ಕವನ್ನ ಮಾಡೋಣ. ಹಾ, ತಗೊಳ್ರಿ, ಬಿಡಿ ಸ್ಥಾನ ತಗೊಳ್ರಿ. ಹಾ, ಎರಡ ನಾಲ್ಕಲೆ ಎಂಟು, ಎರಡ ಮೂರ್ಲೆ ಆರು, ಎರಡ ಏಳೆ ನಾಲ್ಕು, ಹೌದಾ?
ಎಂಟು.
ಪ್ಲಸ್ ಹಾಕೋಣ, ರೈಟಾ? ನೆಕ್ಸ್ಟ್ ಮೂರು ತಗೊಂಡು, ಹಾ, ಮೂರ ನಾಲ್ಕಲೆ ಹನ್ನೆರಡಕ್ಕ ಎರಡು, ಕೈಲ ಬಂತು ಒಂದು, ಮೂರ ಮೂರ್ಲೆ ಒಂಬತ್ತು ಒಂದು, ಹತ್ತಕ್ಕೆ ಸೊನ್ನೆ, ಕೈಲ ಬಂತು ಒಂದು, ಮೂರ ಏಳೆ ಆರು ಒಂದು.
ಹನ್ನೆರಡು. ಒಂಬತ್ತು. ಹತ್ತು. ಆರು. ಏಳು.
ಹಾ, ಈಗ ಕೂಡಿಸ್ಬಿಡೋಣ. ಎಂಟು, ಹಾ, ಆರು ಎರಡು ಎಂಟು, ನಾಲ್ಕಕ್ಕೆ ನಾಲ್ಕು, ಏಳಕ್ಕ ಏಳು. ಹಾ, ಈಗ ನೋಡ್ರಿ, ಈಗ ಲಾಸ್ಟ್ ಗುಣಿಸಿದ ಮೇಲೆ ಏನು ಅಂತಂದ್ರೆ ಸಾದಾ ಗುಣಾಕಾರ ಮಾಡಿದ ಮೇಲೆ ಈಗ ದಶಮಾಂಶ ಬಿಂದು ಇದೆ, ಬಿಂದು ಅದಾವ. ಇಲ್ಲಿ ಒಂದ್ ಮನಿ ಬಿಟ್ಟು ಪಾಯಿಂಟ್ ಇದೆ, ಇಲ್ಲಿ ಎರಡು ಮನಿ ಬಿಟ್ಟು ಪಾಯಿಂಟ್ ಇದೆ. ಒಂದ್ ಮನಿ ಪ್ಲಸ್ ಎರಡು ಮನೆ ಎಷ್ಟು? ಮೂರ್ ಮನೆ. ಉತ್ತರಕ್ಕೆ ಎಷ್ಟು ಮನಿ ಬಿಟ್ಟು ಪಾಯಿಂಟ್ ಕೊಡ್ಬೇಕು? ಮೂರ್ ಮನೆ. ಮೂರ್ ಮನೆ ಬಟ್ ಪಾಯಿಂಟ್ ಕೊಟ್ಟಪ್ಪ ಅಂತಂದ್ರೆ ಇದು ದಶಮಾಂಶಗಳ ಗುಣಾಕಾರ ಲೆಕ್ಕ. ಅರ್ಥ ಆಗುತ್ತಾ? ಹಾಗಾಗಿ ಇದು ಉತ್ತರ ಏನಾಗುತ್ತೆ? ಏಳು ಪಾಯಿಂಟ್ ನಾಲ್ಕು ಎಂಟು ಎಂಟು.
ದೊಡ್ಡ ಅಂಕಿ ಸಂಖ್ಯೆಗಳನ್ನ ಕೊಟ್ಟಾಗ ನಾವು ಸಾದಾ ಗುಣಾಕಾರವನ್ನ ಮಾಡಿ ಉತ್ತರಕ್ಕೆ ಲಾಸ್ಟ್ ಏನಂದ್ರೆ ಮನಿ ಸರ್ಸಿ ಪಾಯಿಂಟ್ ಕೊಟ್ರಂತಂದ್ರೆ ಅದು ಉತ್ತರ ಸರಿಯಾಗುತ್ತೆ. ಅರ್ಥ ಆಗುತ್ತಾ? ಈ ರೀತಿಯಾದಂತಹ ದಶಮಾಂಶಗಳ ಆ, ಗುಣಾಕಾರ ಲೆಕ್ಕವನ್ನ ನಾವು ಮಾಡ್ತಾ ಹೋಗ್ತೀವಿ. ಅರ್ಥ ಆಗುತ್ತಾ ಎಲ್ಲರಿಗೂ? ಎಷ್ಟು ಜನಕ್ಕೆ ಅರ್ಥ ಆಯ್ತು? ಹಾ, ಓಕೆ. ಹಾಗಾದ್ರೆ ಮುಂದಿನ ಕ್ಲಾಸಸ್ ಅಲ್ಲಿ ಯಾವ್ದಪ್ಪ ಅಂತಂದ್ರೆ ದಶಮಾಂಶಗಳ ಭಾಗಾಕಾರ, ಓಕೆನಾ? ಅದನ್ನು ಕ್ಲಾಸನ್ನ ನಾವು ನೋಡ್ತಾ ಹೋಗೋಣ. ಎಲ್ಲರಿಗೂ ಅರ್ಥ ಆಯ್ತಾ ಇದು? ಹಾ, ಓಕೆ, ಗುಡ್ ಲಕ್. ಹಚ್ಕೊಳ್ರಿ ಎಲ್ಲ.